ಹೇಳ್ದೆ ಚೆನ್ನಾಗಿಲ್ಲ ಅಣ್ಣ, ಏನು ಚೆನ್ನಾಗಿಲ್ಲ.
ಎಲ್ಲರೂ ಹೇಳ್ತಿದ್ದಾರೆ ತುಂಬಾ ಚೆನ್ನಾಗಿದೆ.
ಡಬ್ಬಾ ಥರ ಇದೆ ಫಿಲಮ್, ವೇಸ್ಟ್, ಬರಕ್ ಹೋಗ್ಬೇಡಿ.
ಬಿಲ್ಡಪ್ ಒಂದು ಕೊಟ್ಟವ್ರಣ ಅಷ್ಟೇ.
ರಜನಿಕಾಂತ್.
ರಚಿತಾರಾಮ್ ಆಕ್ಟಿಂಗ್ ಚೆನ್ನಾಗಿದೆ.
ರಜನಿಕಾಂತ್.
ಏನ್ ಆಕ್ಟಿಂಗ್ ಇಲ್ಲ, ಬಾಡಿನ ಕೇಳಿ ತೋರಿಸಿಲ್ಲ, ಬರೀ ಇಲ್ಲೇ ತೋರಿಸಿದ್ದಾರೆ, ಮೈ ಮೇಲ್ಗಡೆ ಮಾತ್ರ.
ಎಲಿವೇಶನ್ ಕೊಟ್ಟಿಕ್ಕವ್ರು ಅಷ್ಟೇ.
ಚೆನ್ನಾಗಿದೆ.
ಅದು ಬಾರಿ.
ಸೂಪರ್ ಆಗೈತೆ ಬ್ರೋ, 10ಗೆ 9 ಕೊಡ್ತೀವಿ. ಕೂಲಿ ಕೂಲಿನೇ, ಎಲ್ ಸಿ ಎಲ್ ಸಿನೇ ಬೇರೆ ಥರ ಐತೆ. ಅದರಲ್ಲೂ ಉಪ್ಪಿ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರು.
ಬಾ, ಸೂಪರು ಸೂಪರು ಸೂಪರ್, ಅಲ್ಟಿ ಅಲ್ಟಿ ಅಲ್ಟಿ.
ಸೂಪರ್ ಆಗಿದೆ, ನೋಡ್ಬೋದು, ಸೂಪರ್ ಸೂಪರ್ ಮಾಸ್.
ಸೂಪರ್ ಇದೆ, ಎಲ್ಲನೂ ಇಷ್ಟ ಆಯಿತು. ಮೈನ್ ತಲೈವರ್.
ಸೂಪರ್ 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 ಆಕ್ಟಿಂಗ್ ಬಾ.
ನೋಡಿ ಸರ್, 75 ವರ್ಷದ್ದು ಒಳ್ಳೆ ಹೀರೋ ನೋಡಿ, ದೊಡ್ಡ hero.
Power house, super acting ಬಾ, super.
Worth worth sir.
Super sir, super. ಎಲ್ಲರೂ ಇಷ್ಟ ಆಯ್ತು, ಸ್ಟೋರಿ ಚೆನ್ನಾಗಿತ್ತು, super sir.
Super super sir, super star.
Sir Baba super.
Super sir. Rajini acting, Upendra acting, ಎಲ್ಲ ಆಕ್ಟಿಂಗು ಹೀರೋ ಸೂಪರ್ ಆಗಿ ಮಾಡವ್ರೆ, ಖುಷಿ ಆಗುತ್ತೆ.
4000 ಕೋಟಿ ಕನ್ಫರ್ಮ್.
தலைவனுக்கோசரம் உயிரா கொடுக்கலாம்.
ಚೆನ್ನಾಗೈತೆ.
Thalaivar super star. Upendra super, ಬೇರೆ ಲೆವೆಲ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತಲೈವರ್ನ 100 ಡೇಸ್ ನೋಡ್ಬೇಕು ಈ ಫಿಲಮು. ನಾವು ಡೈ ಹಾರ್ಡ್ ಫ್ಯಾನ್ ರಜನಿದು. Love you Thalaivar.
Super star. Super super.
Super ಆಗಿದೆ ಸರ್. ಉಪೇಂದ್ರ ಅವ್ರ ಆ್ಯಕ್ಟಿಂಗ್ ಭಯಂಕರವಾಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತಾರೆ, ಮೈಂಡ್ ಬ್ಲೋಯಿಂಗ್. ಉಪೇಂದ್ರ, ಅಮೀರ್ ಖಾನ್, ರಜನಿ ಎಲ್ಲ ಸೂಪರ್ ಆಗಿದೆ ಸರ್.
ಚೆನ್ನಾಗಿಲ್ಲ ಅಣ್ಣ, 400 ರೂಪಾಯಿ ದುಡ್ಡು ವೇಸ್ಟು, ನಿದ್ದೆನೂ waste.
Super super, Coolie on fire, power house.
Mass sir, mass.
Super. ಎಲ್ಲ ಇಷ್ಟ ಆಯ್ತು.
ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿದೆ ಚೆನ್ನಾಗಿದೆ.
ಪರವಾಗಿಲ್ಲ. ಹಾಂ, ಏನು ಅಷ್ಟೊಂದು ಅನಿಸ್ಲಿಲ್ಲ.
ಚೆನ್ನಾಗಿದೆ ರೀ.
Super movie brother, crazy acting, ಚೆನ್ನಾಗಿದೆ.
ಫಿಲಮ್ ಸೂಪರ್ ಆಗಿದೆ. ಉಪೇಂದ್ರ ಸರ್ದು ಸೂಪರ್ ಆಕ್ಟಿಂಗು. ನಮ್ಮ ಸಾರ್ ಜೊತೆ ಇನ್ನೂ ಸೂಪರ್ ಆಗಿ ಆಕ್ಟ್ ಮಾಡೋರೆ. Film 100 days confirm.
Super movie, super. ಎಲ್ಲರೂ ಸೂಪರ್ ಸ್ಟಾರ್ಗಳೇ ಇದ್ದಾರೆ. ಅದರಲ್ಲಿ ಅಂತೂ ನಮ್ಮ ತಲೈವರ್ ಸೂಪರ್ ಸ್ಟಾರೇ ಫಸ್ಟ್, ನಂಬರ್ 1. ಇಲ್ಲ, 75 ಇಯರ್ಸ್ ಇನ್ನೂ ಅವ್ರು ಇವಾಗ 35 ಇಯರ್ಸ್ ಓಲ್ಡ್ ಆ ಥರ ಸಖತ್ತಾಗಿದ್ದಾರೆ. ಫಿಲಮ್ ಅಂತೂ ಬ್ಲಾಕ್ ಬಾಸ್ಟರ್, ಸೂಪರ್.
ಸೂಪರ್ ಆಗಿದೆ bro, power house, power house ಸಖತ್ತಾಗಿದೆ.
ಬ್ರೋ, ಬೇರೆ ಲೆವೆಲ್ ಅಲ್ಲಿ ಇದೆ ಬ್ರೋ ಮೂವಿ ಮಾತ್ರ. ಉಪೇಂದ್ರ ಅದು ಅಷ್ಟೊಂದು ಸೀನ್ ಪ್ರೆಸೆನ್ಸ್ ಇಲ್ಲ, ಬಟ್ ಅಂದ್ರೂ ಮಸ್ತಾಗಿದೆ. ಉಪೇಂದ್ರ ನೆಕ್ಸ್ಟ್ ಲೆವೆಲ್ ಮಾಡೋರು.
Super super
super film. 75ನೇ ವರ್ಷದಲ್ಲಿ 50 ಇಯರ್ಸ್, 50 ಇಯರ್ಸ್ ರಜನಿಕಾಂತ್ಗೆ tribute film, 100% super. Upendra, Rachita Ram ಎಲ್ಲ ಸೂಪರ್. ಎಲ್ಲರೂ ನೋಡಬೇಕು, ಫ್ಯಾಮಿಲೀಸ್ ನೋಡೋಂಥ ಫಿಲಮ್ ಸೂಪರ್.
ತುಂಬ ತುಂಬ ಚೆನ್ನಾಗೈತೆ ಮೂವಿ. ಅವ್ರದ್ದೇ ಮಸ್ತಾಗಿರೋದು, ರಜನಿ ಅವ್ರಿಗಿಂತ ಚೆನ್ನಾಗೈತೆ ಮೂವಿ, ನೈಸ್.
ಪ್ರಾಪರ್ ಮೂವಿನ ತುಂಬ ಚೆನ್ನಾಗಿದೆ, proper Rajini movie. Mass, class, screen space ತುಂಬ ಚೆನ್ನಾಗಿದೆ ಉಪೇಂದ್ರ.
ಸೂಪರ್ ಆಗಿದೆ ಮೂವಿ, ನೈಸ್ ಮೂವಿ.
ಸೂಪರ್ ಆಗಿದೆ ಬ್ರೋ, ಉಪೇಂದ್ರ ಎಂಟ್ರಿ ಸಖತ್ತಾಗಿದೆ.
ಉಪೇಂದ್ರ ಸೂಪರ್, ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಆಗಿದೆ ಮೂವಿ, ಬೊಂಬಟಾಗಿ ಮಾಡಿದ್ದಾರೆ.
Super movie, super movie. Upendra acting ಮಾತ್ರ next level, best cameo.
Super ಆಗೈತಣ್ಣ.
ತುಂಬ ಚೆನ್ನಾಗಿದೆ ಸರ್, ಪವರ್ಫುಲ್ ಆಗಿದೆ. ಪವರ್ ಹೌಸು ತುಂಬಾ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಕ್ಯಾರೆಕ್ಟರು, ಪ್ರತಿಯೊಂದು ಹೀರೋಗಳನ್ನ ಜಸ್ಟಿಫೈ ಮಾಡಿದ್ದಾರೆ. ತುಂಬಾ ಹೆಂಗೆ ಹೇಳೋದು ಅಂತ ಗೊತ್ತಿಲ್ಲ. Upendra next level sir. Rachita ರಾಮ್ದು ಏಜೆಂಟಿನ ಥರನೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಎಲ್ಲರೂ ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. Super star next level sir.
ಮೂರು ಜನ ಬೀಡಿ ಕುಡಿತಾರ, ಬಂದು ಬಂದು ನೋಡಿ ಹೆಂಗಿರ್ತದ ಅಂತ ಅಷ್ಟೇ. ಫ್ಯಾಮಿಲಿ ಸಮೇತ ಬಂದು ನೋಡಿ.
ಓಕೆ ಸರ್, ಸೂಪರ್ ಆಗೈತೆ ಫಿಲಮ್ ರಜನಿದು. ಮತ್ತೆ ಹೋಗಿ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಬರ್ತೀವಿ ಸರ್.